ಗಣ್ಯ ಒಂದು ಅಥ್ಲೆಟ್ ಆಗಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ಯಾರಾ ಒಲಿಂಪಿಕ್ದಲ್ಲಿ ಬಂಗಾರ ಪದಕವನ್ನು ಗೆದ್ದಂಥ ಒಬ್ಬ ಮಾನ್ಯರು ಈ ನಡಿಗೆಯನ್ನು ಉದ್ಘಾಟನೆ ಮಾಡಲಿದ್ದಾರೆ. ವಿವಿಧ ಘೋಷಣೆಗಳೊಂದಿಗೆ, ಅನೇಕ ಭಿತ್ತಿಪತ್ರಗಳೊಂದಿಗೆ ನಮ್ಮ ಮಹಾವಿದ್ಯಾಲಯದಿಂದ ಹೊರಟು ಸುಮಾರು 4 ಕಿಲೋಮೀಟರ್ ಉದ್ದದ ನಡಿಗೆಯನ್ನು ನಮ್ಮ ವಿದ್ಯಾರ್ಥಿಗಳು ಒಂದು ಸಾಕ್ಷರತಾ ಜ್ಯೋತಿಯೊಂದಿಗೆ, ಸಾಕ್ಷರತೆಯ ಅರಿವು ಹಾಗೂ green energy save, save green energy ಅನ್ನುವ ಒಂದು ಎನರ್ಜಿ ಸೇವ್ ಅನ್ನುವ ಒಂದು ಅರಿವು ಮೂಡಿಸಲಿಕ್ಕೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮ ಯಾಕೆ ಮಾಡ್ತಾ ಇದ್ದೇವೆ ಅಂದರೆ, ನಮ್ಮ ಭಾರತದಲ್ಲಿ ಇನ್ನೂ ಸಾಕಷ್ಟು ಸಾಕ್ಷರತಾ ಆಗ್ತಾ ಇಲ್ಲ. ಸಾಕ್ಷರತೆ ಅರಿವು ಮೂಡಿಸಬೇಕು. ನಮ್ಮ ಕರ್ನಾಟಕದಲ್ಲಿ ಕೇರಳದ ಹಾಗೆ 100ಕ್ಕೆ 100% ಸಾಕ್ಷರತೆಯನ್ನು ಮಾಡಬೇಕು ಅನ್ನುವ ಒಂದು ಅರಿವು ಮೂಡಿಸಲಿಕ್ಕೆ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಎರಡನೇದಾಗಿ, ಸೇವ್ ಗ್ರೀನ್ ಎನರ್ಜಿ ಅಂದರೆ ನಾವು ನಮ್ಮ ಉಸಿರಿಗೆ ಏನು ಬೇಕು ಅಂದರೆ ಹಸಿರು ಬೇಕು, ಅದಕ್ಕೆ ಆಮ್ಲಜನಕ ಬೇಕು. ಆ ಆಮ್ಲಜನಕದಿಂದ ಶಕ್ತಿ ಅಂತ ನಮ್ಮ ಎಲ್ಲ ಜನರಿಗೆ ಒಳ್ಳೆಯ ಒಂದು ವಾತಾವರಣ ಕೊಡುವ ಒಂದು ಅರಿವು ಮೂಡಿಸಲಿಕ್ಕೆ ನಾವು ಈ green energy, save green energy ಅನ್ನೋ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ತಾವು ತಮ್ಮ ಪತ್ರಿಕೆಯಲ್ಲಿ ಎಲ್ಲ ಜನರಿಗೆ ಮುಟ್ಟಿಸುವಂತ ಒಂದು ಕಾರ್ಯವನ್ನು ಮಾಡಬೇಕೆಂದು ಆಡಳಿತ ಮಂಡಳಿ ಪರವಾಗಿ ಹಾಗೂ ನಮ್ಮ ಎಲ್ಲ ಪ್ರಾಧ್ಯಾಪಕರ ಪರವಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ಎರಡನೆಯದಾಗಿ ಸರ್, ವಾಕಥಾನ್ ನಮ್ಮ ಮಹಾವಿದ್ಯಾಲಯದಿಂದ ಪ್ರಾರಂಭವಾಗಿ ನಾವು ತೋಳನಕೆರೆಯಿಂದ ಹಾಸಿ ಅಲ್ಲೇ ಸಿದ್ದೇಶ್ವರ ಪಾರ್ಕ್ ಇದೆಯಲ್ಲ, ಸಿದ್ದೇಶ್ವರ ಪಾರ್ಕ್ನಿಂದ ಹೋಗಿ ಮತ್ತೆ ತಿರುಗಿ ಬಂದು ನಮ್ಮ ಮಹಾವಿದ್ಯಾಲಯಕ್ಕೆ ನಾವು ಬರ್ತೇವೆ.
ಸೊ ಲಾಸ್ಟ್ ಇಯರ್ ನಾವು ಮಾಡಿದಾಗೆ 100 ಮೇಲೆ ಕಂಪ್ನಿಗಳು ಬಂದಿದ್ವು, 100+ ಕಂಪ್ನೀಸ್ ಬಂದಿತ್ತು. ಆಲ್ಮೋಸ್ಟ್ ಆಲ್ 1000+ ನಾವು ಎಂಪ್ಲಾಯಬಿಲಿಟಿ ನಾರ್ತ್ ಕರ್ನಾಟಕ ಕಮ್ಯುನಿಟಿಗೆ ನಾವು ಕೊಟ್ವಿ. ಈ ವರ್ಷನೂ ನಾವು ಮಾಡ್ತಾ ಇದ್ವಿ. ಮಾರ್ಚ್ನಲ್ಲಿ ಅದನ್ನ ನಾವು ಪ್ರೋಗ್ರಾಮ್ ಮಾಡ್ತಾ ಇದ್ವಿ. ಸೊ ಈಗ ಮೇನ್ ವಿಷಯ ಬಂದ್ಬಿಟ್ಟು, ಈ ಸಿಲ್ವರ್ ಜುಬ್ಲಿ ಫಂಕ್ಷನ್ನಲ್ಲಿ ಏನೇನು ಮಾಡಬೇಕಂತ, ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಐ.ಬಿ.ಎಂ.ಆರ್ ಕಾಲೇಜಿಂದ ಏನೇನು ಮಾಡಬೇಕಂತ ನಾವೆಲ್ಲ ಪ್ರೋಗ್ರಾಮ್ಸನ್ನು ಮಾಡಿಬಿಟ್ಟು ಚಾಕ್ಔಟ್ ಮಾಡ್ತಾ ಇದ್ದೀವಿ. ಸೊ ಲಾಟ್ ಆಫ್ ಪ್ರೋಗ್ರಾಮ್ಸ್ ನಾವು ಹಮ್ಮಿಕೊಂಡಿದ್ದೀವಿ, ತುಂಬ ಪ್ರೋಗ್ರಾಮ್ಸ್ ನಾವು ಹಮ್ಮಿಕೊಂಡಿದ್ದೀವಿ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ. ಇದರಲ್ಲಿ ಫಸ್ಟು ಬಂದ್ಬಿಟ್ಟು 25 ಇಯರ್ಸಿಗೆ ನಾವು 25 ಲ್ಯಾಕ್ ರುಪೀಸ್ ವರ್ತ್ ಸ್ಕಾಲರ್ಶಿಪ್ಸನ್ನು ಎಲ್ಲ ಸ್ಟೂಡೆಂಟಿಗೆ ನಾವು ಕೊಡ್ತಾ ಇದ್ದೀವಿ. ಯಾವ ಪುವರ್ ಸ್ಟೂಡೆಂಟ್ಸ್ ಇರ್ತಾರೆ, ಮೆರಿಟೋರಿಯಸ್ ಸ್ಟೂಡೆಂಟ್ಸ್ ಇರ್ತಾರೆ, ಅವರಿಗೆಲ್ಲ 25 ಲ್ಯಾಕ್ಸ್ ರುಪೀಸ್ ವರ್ತ್ ಅಂದರೆ ಫ್ರೀ ಎಜುಕೇಷನ್ಸನ್ನು ನಾವು ಕೊಡ್ತಾ ಇದ್ದೀವಿ 25th ಇಯರ್ನಲ್ಲಿ. ಸೊ ಪುವರ್ ಬ್ಯಾಕ್ಗ್ರೌಂಡ್ ಬಂದಿರೋರು, ಅದು ಬಂದು ನಾವು ಸ್ಪೆಷಲ್ ಲಿಂಕನ್ನು ಕ್ರಿಯೇಟ್ ಮಾಡಿದ್ದೀವಿ. ಅದರಲ್ಲಿ ವೆಬ್ಸೈಟ್ನಲ್ಲಿ ಹೋಗಿ ಸ್ಟೂಡೆಂಟ್ಸು, ಪುವರ್ ಸ್ಟೂಡೆಂಟ್ ಇರೋರು, ಅದನ್ನು ಮೆರಿಟೋರಿಯಸ್ ಅಪ್ಲೈ ಮಾಡ್ಕೋಬೋದು. ಸೊ ಟೋಟಲ್ ಫ್ರೀ ಎಜುಕೇಷನ್ಸನ್ನು ನಾವು ಈ 25ನೇ ವರ್ಷದಲ್ಲಿ 25 ಲಕ್ಷ ರೂಪಾಯಿ ವರ್ತನ್ನು ನಾವು ಕೊಡ್ತಾ ಇದ್ದೀವಿ. ನಮ್ಮ ಇನ್ಸ್ಟಿಟ್ಯೂಷನ್ನಲ್ಲಿ ಹೊಸ ಪ್ರೋಗ್ರಾಮ್ಸನ್ನು ನಾವು ಲಾಂಚ್ ಮಾಡಿದ್ದೀವಿ 25ನೇ ವರ್ಷಕ್ಕೆ. ಇದರಲ್ಲಿ ಲಾ ಕಾಲೇಜು ನಮ್ಮದು ಈ ವರ್ಷ ಪರ್ಮಿಷನ್ ಬಂದಿದೆ. ಸೊ ಅದರಿಂದ ನಮ್ಮದು ಲಾ ಪ್ರೋಗ್ರಾಮ್ಸನ್ನು ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ CBSE schools permissions ಬಂದಿದೆ. ನಾವು ಇಷ್ಟು ವರ್ಷ ಸ್ಕೂಲಿಂಗ್ನಲ್ಲಿ ಇರಲಿಲ್ಲ 25 ವರ್ಷದಲ್ಲಿ, ಬಟ್ ಈ ವರ್ಷದಿಂದ ನಾವು CBSE ಸ್ಕೂಲ್ಸಿಗೂ ನಾವು ಎಂಟರ್ ಮಾಡ್ತಾ ಇದ್ದೀವಿ. ಅದು ಪರ್ಮಿಷನ್ ಬಂದಿದೆ. ಇದು ನಮ್ಮ ಶೇರೆವಾಡ ಕ್ಯಾಂಪಸ್, ಊರಿಂದ ಹೊರಗಡೆ ಇರೋ 10 ಕಿಲೋಮೀಟರ್ ಕ್ಯಾಂಪಸ್ಸಲ್ಲಿ ಅದನ್ನು ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಮತ್ತು ಸ್ಪೆಷಲ್ ಇದನ್ನಂದರೆ ಈ ಕ್ಯಾಂಪಸ್ನಲ್ಲಿ ನಮಗೆ ನಿಮ್ಗೆ ಗೊತ್ತಿರೋ ಹಂಗೆ ಒಂದು ಸ್ಪೆಷಲ್ ಎಕ್ಸಾಮಿನೇಷನ್ ಸೆಂಟರು ನಮ್ಮ ಹತ್ರ ಇದೆ. ಸೊ ಇದು ಯಾವ ಭಾಗದಲ್ಲೂ ಇಲ್ಲ. ಈ ಕರ್ನಾಟಕದ ಭಾಗದಲ್ಲಿ 7 ವರ್ಷದಿಂದ ಯಾವುದೂ ಇರಲಿಲ್ಲ ಆನ್ಲೈನ್ ಎಕ್ಸಾಮಿನೇಷನ್ಸ್ ಅಂತ. ಇದು ನಮ್ಮದು, this is the biggest examination center for all the competitive exams. ನಮ್ಮ ಹುಡುಗರು ಬೇರೆ ಊರಿಗೆ ಹೋಗೋದು ಬೇಕಾಗಿಲ್ಲ, ಬೆಂಗಳೂರು, ಪುನಾ ಎಲ್ಲದಕ್ಕೂ ಹೋಗೋದು ಬೇಕಾಗಿಲ್ಲ. ಅವರು ಇಲ್ಲೇ ಬಂದು IBMRನಲ್ಲಿ ಎಕ್ಸಾಮ್ಸ್ ಬರೀಬೋದು. ತಮ್ಗೆ ಗೊತ್ತಿದೆ ಅದು ನೀವು. That is initiative of the IBMR. This is very unique online ಪ್ರೋಗ್ರಾಮ್ಸನ್ನು ನಾವು ಲಾಂಚ್ ಮಾಡಿದ್ವಿ 7 ವರ್ಷದ ಹಿಂದೆ. ಇವತ್ತಿನ ದಿನ ಅದು.